ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರ ದಾಳಿಯಿಂದ ಹತ್ಯೆಯಾಗಿದ್ದ ಶಿವಮೊಗ್ಗದ ಮಂಜುನಾಥ್ ಅವರ ನಿವಾಸಕ್ಕೆ ಅಸ್ಸಾಂ ಸಚಿವ ಬಿಮಲ್ ಬೋರಾ ಇಂದು ಭೇಟಿ ನೀಡಿ ಕುಟುಂಬದ ಸದಸ್ಯರಿಗೆ ಸಾಂತ್ವನ ಹೇಳಿದರು. ಇದೇ ವೇಳೆ ಅಸ್ಸಾಂ ಸರ್ಕಾರದ ವತಿಯಿಂದ ಮಂಜುನಾಥ್ ಪತ್ನಿ ಪಲ್ಲವಿ ಅವರಿಗೆ 5 ಲಕ್ಷ ರೂಪಾಯಿ ಪರಿಹಾರದ ಚೆಕ್ ವಿತರಿಸಿದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯ ಬಿಎಸ್ ಅರುಣ್ ಮತ್ತಿತರರು ಉಪಸ್ಥಿತರಿದ್ದರು.
तीसरी बार वो फायरिंग का साउंड आया, सब लोग वहाँ भागने लगे, चिल्लाने लगे। जब हमने देखा तो मेरा पति को शूट गोली लग चुकी थी और वो ज़मीन पे पड़ा था।
आप लोग ढूंढ में था।
ಬಳಿಕ ಬಿಮಲ್ ಬೋರಾ, ಪಹಲ್ಗಾಮ್ ದಾಳಿಯಲ್ಲಿ ನೊಂದವರ ಜೊತೆ ಅಸ್ಸಾಂ ಸರ್ಕಾರ ಇದೆ.
साथ साथ में हमारे असम का जनता
ಮುಖ್ಯಮಂತ್ರಿ ಹಿಮಂತ್ ಬಿಸ್ವಾ ಸರ್ಮಾ ಅವರ ಆದೇಶದ ಮೇರೆಗೆ ದಾಳಿಯಲ್ಲಿ ಪ್ರಾಣ ಕಳೆದುಕೊಂಡ ಎಲ್ಲ 26 ಮಂದಿಗೆ ಪರಿಹಾರ ನೀಡಲು ನಿರ್ಧರಿಸಲಾಗಿದೆ.
और इस गुज़श्ता समय में पहलगाम में
ಆ ಹಿನ್ನೆಲೆಯಲ್ಲಿ ಶಿವಮೊಗ್ಗಕ್ಕೆ ಭೇಟಿ ನೀಡಿ ಕುಟುಂಬಕ್ಕೆ ಪರಿಹಾರ ವಿತರಿಸಲಾಗಿದೆ.
निधन हुए लोगों का परिवार का साथ
ಭಯೋತ್ಪಾದಕ ದಾಳಿಯಲ್ಲಿ ಮೃತಪಟ್ಟ ಬೆಂಗಳೂರಿನಲ್ಲಿ ಇರುವ ಕುಟುಂಬಗಳು ಸೇರಿದಂತೆ ವಿವಿಧ ರಾಜ್ಯಗಳ ಇನ್ನಿತರ ಕುಟುಂಬಗಳನ್ನು ಭೇಟಿ ಮಾಡಿ ಪರಿಹಾರ ನೀಡಲಾಗುವುದು ಎಂದರು.
जनक समय में साथ मिला दिया। आज शिवमोगा में हमारे
PT audio.
Manjunath Rao ji का परिवार में हम लोग आए हैं, परिवारजनों का साथ मिले हैं और हमारे असम का जनता का ओर से उनको बताए हैं और।
ನವೀನ್, ಸ್ವಲ್ಪ ಭೂಮಿಗೆ ಹೆಲ್ಪ್ ಮಾಡು. PT ಆ ಕಡೆ ಆಡಿಯೋ ಕೊಡು, ಆಡಿಯೋ.